ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ನಿನ್ನೆ ಎಪಿಸೋಡ್ ಅಲ್ಲಿ ಕಾವ್ಯ, ಗಿಲ್ಲಿ, ರಾಶಿ, ಸೂರಜ್ ಇವ್ರೇನಂದ್ರೆ ಇಬ್ರು ಮಾಡೋದು ಅದೇ ಕೆಲಸ. ಅದನ್ನ ತಗೊಂಡೋಗಿ ನಾನ್ ಗ್ರೇಟಾ ನೀನ್ ಗ್ರೇಟ್ ಅಂತೆಲ್ಲ ಮಾತಾಡ್ತಾರೆ. ಇಲ್ಲಿ ಏನಾಗುತ್ತಂದ್ರೆ ಇಬ್ರು ತಪ್ಪು ಮಾಡ್ತಾ ಇದಾರೆ, ಇಬ್ರು ಕೂಡ ನಂದೇ ಸರಿ ನಂದೇ ಸರಿ. ಆಕ್ಚುಲಿ ಹೇಳ್ಬೇಕಂದ್ರೆ ಇಬ್ರು ಸರಿ ಸರಿ ಮಾಡ್ಕೋಬೇಕು ಕೆಲವು ವಿಷಯಗಳಲ್ಲಿ, ಆ ರೀತಿ ಆಗ್ತಾ ಇದೆ. ಮುಖ್ಯವಾಗಿ ನಮ್ಮ ರಾಶಿ ಅವರು ಕಾವ್ಯ ನಾಮಿನೇಟ್ ಮಾಡ್ತಾರೆ. ಅವ್ರ ರೀಸನ್ ಏನ್ ಕೊಡ್ತಾರೆ ಅಂದ್ರೆ, ಕಾವ್ಯ ಯಾವಾಗ್ಲೂ ಗಿಲ್ಲಿ ಜೊತೆಗೆ ಇರ್ತಾರೆ, ಗಿಲ್ಲಿ ಜೊತೆನೆ ಗಿಲ್ಲಿ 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 ಅಂತ ಇರ್ತಾರೆ ಅಂತ ನಾಮಿನೇಟ್ ಮಾಡ್ತಾರೆ. ಸಿ ಇಲ್ಲಿ ಏನ್ ಗೊತ್ತಾ, ಫಸ್ಟ್ ಆಫ್ ಆಲ್ ನೀವೇನನ್ನ ತಿಳ್ಕೊಬೇಕು, ನೀವ್ ಯಾರ ಜೊತೆಗೆ ಇರ್ತೀರಾ, ಮನೆಯಲ್ಲಿ ಯಾರ ಜೊತೆ ಮಾತಾಡ್ತೀರಾ. ಇಲ್ಲಿ ನಾನ್ ನನ್ನ ಅನಲೈಸ್ ಮಾಡಿದಾಗ ಏನಾಗುತ್ತಂದ್ರೆ, ಕಾವ್ಯ ಹಿಂದೆ ಗಿಲ್ಲಿ ಹೋಗ್ತಾ ಇದಾರೆ, ಗಿಲ್ಲಿ ಹಿಂದೆ ಕಾವ್ಯ ಹೋಗ್ತಿಲ್ಲ. ಬಟ್ ನೀವೇನ್ ಮಾಡ್ತೀರಾ, ನೀವು ಮನೆಯಲ್ಲಿ ಯಾರ ಜೊತೆ ಎಷ್ಟೆಲ್ಲ ಮಾತಾಡ್ತೀರಾ, ಯಾರ ಜೊತೆಗೆಲ್ಲ ಇರ್ತೀರಾ. ಫಸ್ಟ್ ಆಫ್ ಆಲ್ ನೀವೇನಾದ್ರೂ ಶೇರ್ ಮಾಡ್ಕೋಬೇಕು, ಏನಾದ್ರೂ ಮಾತಾಡ್ಬೇಕು, ಏನಾದ್ರೂ ಎಕ್ಸ್ಪ್ಲೈನ್ ಮಾಡ್ಬೇಕಂದ್ರೆ ಸೂರಜ್ ಅದೊಂದು ಬಿಟ್ರೆ ಬೇರೆ ಯಾರ ಹತ್ರ ಮಾತಾಡಲ್ಲ, ಯಾರ ಹತ್ರ ಇಂಟರ್ಪ್ರಿಟ್ ಇಂಟರ್ಪ್ರಿಟ್ ಆಗಲ್ಲ, ಯಾರ ಹತ್ರ ಕಾನ್ವರ್ಸೇಷನ್ ಸ್ಟಾರ್ಟ್ ಮಾಡಲ್ಲ. ಇಲ್ಲಿ ಏನಂದ್ರೆ ಕಾವ್ಯ ಅಂತ ತಗೊಂಡಾಗ ಕಂಪೇರ್ ಟು you ರಾಶಿ ಅವರೇ, ಅಂದ್ರೆ Rashi task is the best, no problem. But ಮಾತುಗಳು, ಕಾಂಟ್ರಿಬ್ಯೂಷನ್, ಮನೇಲಿ ವಾತಾವರಣ, ಮನೇಲಿ ಒಂದು ಕಾಂಟ್ರಿಬ್ಯೂಷನ್ ತಗೊಂಡಾಗ ನೀವೆಲ್ಲಿರ್ತೀರಾ? ಸೂರಜ್ ಅದೊಂದು ಬಿಟ್ರೆ ಬೇರೆ ಎಲ್ಲೂ ಕಾಣಿಸಲ್ಲ. ಕಾವ್ಯ ಸ್ಪಂದನ ಹತ್ರ ಮಾತಾಡ್ತಾರೆ, ಅಭಿ ಹತ್ರ ಮಾತಾಡ್ತಾರೆ, ಧನು ಹತ್ರ ಮಾತಾಡ್ತಾರೆ, ಅದೇ ಗಿಲ್ಲಿ ಹತ್ರ ಮಾತಾಡ್ತಾರೆ. ಬಟ್ ಗಿಲ್ಲಿನ ಸ್ವಲ್ಪ ಅವಾಯ್ಡ್ ಮಾಡಕ್ ಪ್ರಯತ್ನ ಪಟ್ಟರು ಕೂಡ ಗಿಲ್ಲಿ ಹೋಗಿ ಹೋಗಿ ಮಾತಾಡ್ಸ್ತಾ ಇರ್ತಾರೆ. ಇದು ಕ್ಲಿಯರ್ ಕಟ್ ಆಗಿ ಕಾಣ್ತಾ ಇರುತ್ತೆ, ಲೈವ್ ಅಲ್ಲೂ ಕಾಣುತ್ತೆ, ಎಪಿಸೋಡ್ಗಳು ಕಾಣ್ತಾ ಇರುತ್ತೆ. ಬಟ್ ನೀವೇನ್ ಮಾಡ್ತೀರಾ? ಬಟ್ ಫಸ್ಟ್ ಆಫ್ ಆಲ್ ನೀವು ನಾಮಿನೇಟ್ ಮಾಡೋದು ತಪ್ಪ ಅಂತ ಹೇಳ್ತಲ್ಲ, ನೀವು ಕೊಡೋ ರೀಸನ್ಸ್ ಇರುತ್ತಲ್ಲ, ಇಷ್ಟು ದಿನ ಮರ್ತಿದ್ದೆ, ನಾನು ಹೋಗಿದ್ದೆ, ಮತ್ತೆ ಈಗ ಅದನ್ನೇ ಮಾಡ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ನೀವು ಮಾಡೋದು ಅದೇ, ಬೇರೆದು ಏನು ಮಾಡ್ತಾ ಇಲ್ಲ, ನೀವು ಕೂಡ ಅದೇ ಮಾಡ್ತಾ ಇದ್ದೀರಾ. ಇಲ್ಲಿ ಏನಾಗುತ್ತೆ ಅಂದ್ರೆ ನಾಮಿನೇಷನ್ ಅಂತ ಬಂದಾಗ ಸೀರಿಯಸ್ ಪಾಯಿಂಟ್ಸ್ ಎಲ್ಲ ತಗೋಬೇಕು. ಬಟ್ ಇಲ್ಲೆಲ್ಲ ಸಿಲ್ಲಿ ಸಿಲ್ಲಿ ಆಗಿ, ಕಾಮಿಡಿ ಕಾಮಿಡಿ ಆಗಿ, ಗಿಲ್ಲಿ ಗಿಲ್ಲಿ ಆಗೆಲ್ಲ ಮಾಡ್ತಾ ಇದಾರೆ ಅನ್ಸುತ್ತೆ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಕಂಪ್ಲೀಟ್ ಆಗಿ, ಯಾಕೆ ಅಂದ್ರೆ ಇಬ್ರು ಮಾಡೋದು ಅದೇ ಕೆಲಸ, ಬೇರೆ ಏನು ಮಾಡ್ತಾ ಇಲ್ಲ. ಅಲ್ಲಿ ಅವರು ಕೆಲಸ ಅದೇ ಮಾಡ್ತಾರೆ, ಇವ್ರ ಕೆಲಸ ಅದೇ ಮಾಡ್ತಾರೆ. ಬಟ್ ಸ್ವಲ್ಪ ಎಂಟರ್ಟೈನ್ಮೆಂಟ್ ಒಂದು ಪಾಯಿಂಟ್ ತಗೊಂಡಾಗ ಗಿಲ್ಲಿ ಸ್ವಲ್ಪ ಹಪ್ಪಿರ್ತಾನೆ, ಅವರೆಲ್ಲ ಡೌನ್ ಇರ್ತಾರೆ. ಅಷ್ಟು ಬಿಟ್ರೆ ಎಲ್ಲ same as it is same ಅದೇ ರೀತಿ ಆಗಿರುತ್ತೆ. ಇನ್ನು ಅದಾದ್ಮೇಲೆ ಇವ್ರು ಹೇಳ್ತಾರೆ, ನೀವು ನಿಮ್ಮ ಗ್ರೂಪಲ್ಲಿ ಇದ್ದೀರಾ, ಗ್ರೂಪಲ್ಲಿ ಸೇಫ್గా ಮಾಡ್ತೀರಾ, ಬರೀ ನಗ್ತಾ ಇರ್ತೀರಾ, ಬೇರೆ ನಾಮಿನೇಟ್ ಮಾಡಲ್ಲ ಅಂತೆಲ್ಲ ಮಾತಾಡ್ತಾರೆ. ಮತ್ತೆ ನೀವು ಸೇಮ್ ಕ್ವಶನ್ ಗಿಲ್ಲಿ ಕೇಳ್ತಾರೆ, ಮತ್ತೆ ನೀವು ಇಷ್ಟು ದಿನ ಒಂದ್ ಸೂರಜ್ ಇಷ್ಟು ದಿನ ಬಂದಿದೆ ಬಂದಿದ್ದಾರೆ, ನೀವು ಒಂದ್ಸಲ ನಾಮಿನೇಟ್ ಮಾಡಿದ್ರ ಸೂರಜ್ ಅಂತ ಕೇಳ್ತಾರೆ. This is the true ಅಲ್ಲ, ಅದು ಕರೆಕ್ಟೇ ಇದಲ್ಲ. ಈಗ ಅಷ್ಟೇನೆ, ಇವ್ರ ಗ್ರೂಪಲ್ಲಿ ಇವ್ರು ಇರ್ತಾರೆ, ಆ ಗ್ರೂಪಲ್ಲಿ ಅವ್ರು ಇರ್ತಾರೆ. ಅವರು ನೀವು ಸೂರಜ್ ನಾಮಿನೇಟ್ ಮಾಡಲ್ಲ, ಇವರು ಕಾವ್ಯ ನಾಮಿನೇಟ್ ಮಾಡಲ್ಲ, ಗಿಲ್ಲಿ ನಾಮಿನೇಟ್ ಮಾಡಲ್ಲ. ಆಸ್ it is ಅದೇ ಅದೇ ನಡೀತಾ ಇದೆ. ಅವ್ರೇನಂದ್ರೆ ನಮ್ಮ ಬಾಂಡಿಂಗು ಚೆನ್ನಾಗಿದೆ, ನೀವು ಬೇಕಾದ್ರೆ ಪ್ರೂವ್ ಮಾಡಿ ತೋರ್ಸ್ಕೊಳ್ಳಿ ಅಂತ ಕಾವ್ಯ ಹೇಳ್ತಾರೆ. ಇಲ್ಲಿ ಒಂದಂತ ಎಕ್ಸ್ಪ್ಲೇನ್ ಮಾಡಲೇಬೇಕು. ನಿನ್ನೆ ನಾವು ರಕ್ಷಿತನ್ ಏನ್ ಯಾವ ರೀತಿಯ ಸ್ವಲ್ಪ ಓವರ್ ಆಯ್ತಪ್ಪ ಅಂತ ಅನಿಸ್ತಾ ಇತ್ತು. ಈಗ ಗಿಲ್ಲಿ ಕೂಡ ಅದನ್ನೇ ಮಾಡಿದ್ರೆ ಅಂತೆಲ್ಲ ಅನಿಸ್ತಾ ಇತ್ತು. ಏನಕ್ಕಂದ್ರೆ ಆ ನಿನ್ನ ಕಾಮಿಡಿ ನಿನ್ನ ಹತ್ರ ಹಿಡ್ಕ ಅಂತ ರಾಶಿ ನಾಮಿನೇಟ್ ಮಾಡ್ತಾರೆ, ರಾಶಿನ ಗಿಲ್ಲಿನ ರಾಶಿನ ನಾಮಿನೇಟ್ ಮಾಡ್ತಾರೆ. ಆ ಟೈಮಲ್ಲಿ ಏನಂದ್ರೆ ಮುಖ್ಯವಾಗಿ ಗಿಲ್ಲಿ ಅವ್ರು ಹೇಳ್ತಾರೆ, ನೀವು ಬೇರೆಯವ್ರ ಹತ್ರ ಮಾತಾಡಲ್ಲ, ಮನೆ ಕಾಂಟ್ರಿಬ್ಯೂಷನ್ ಎಲ್ಲ ಸೂರಜ್ ಹತ್ರ ಮಾತ್ರ ಇರ್ತಾರ, ಏನು ಇಲ್ಲ ನೀವು ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ಹೌದು ನಾನು ಸೂರಜ್ ಹತ್ರ ಇರ್ತೀನಿ, ಕರೆಕ್ಟ್ ಅವ್ರ ಹತ್ರ ಇರ್ತೀನಿ ನಾನು ಅಂತೆಲ್ಲ ಹೇಳಿದಾಗ ಮತ್ತೆ ನಾವ್ ಇರ್ತೀವಿ, ನಾವು ನಮ್ದು ಒಂದು ಕಾಂಟ್ರಿಬ್ಯೂಷನ್, ನಾವು ಒಂದು ಬಾಂಡಿಂಗ್ ಅಲ್ಲಿ ಇದ್ವಿ. ಈಗ ನಿಮ್ದು ಜೋಡಿ ಇದ್ದಾಗ ನಿಮ್ಗೆ ಏನ್ ಅನ್ಸಲ್ಲ, ನಮ್ ಜೋಡಿ ಇದ್ದಾಗ ಮಾತ್ರ ನಿಮ್ಗೆ ಆ ರೀತಿ ಅನ್ಸುತ್ತ ಅಂತ ಪ್ರಶ್ನೆ ರೈಸ್ ಮಾಡ್ತಾರೆ. ಸಿ, ಇದು ಕರೆಕ್ಟ್ ಇತ್ತು. ಏನಕ್ಕಂದ್ರೆ ಹಂಗಂತ ಅವ್ರು ಹೇಳಿದ್ ಸರಿನಾ? ಅದು ಸರಿನೇ. ಯಾಕೆ ಅಂದ್ರೆ ನನಗೆ ಅನ್ಸಿದ್ದೇನಂದ್ರೆ ಕಾವ್ಯ ಗಿಲ್ಲಿಗಿಂತ ರಾಶಿ ಸೂರಜ್ ಜಾಸ್ತಿ ಜೊತೆಗಿರ್ತಾರೆ. ಇಲ್ಲಿ ಕಾವ್ಯ ತಗೊಂಡಾಗ ಗಿಲ್ಲಿನ ಬಿಟ್ರೆ ಬೇರೆ ಜೊತೆಗೆ ಎಲ್ಲ ತುಂಬಾ ತುಂಬಾ ಜನ ಜೊತೆ ಮಿಂಗಿಲ್ ಆಗ್ತಾರೆ. ಬಟ್ ರಾಶಿ ಆ ರೀತಿ ಅಲ್ಲ, ಕೇವಲ ಸೂರಜ್ ಜೊತೆಗೆ ಮಾತ್ರನೇ ಹೆಚ್ಚು ಸಮಯ ಕಾಲ ಕಳೆಯೋದು. ಆ ರೀತಿಯಾಗ ಗಿಲ್ಲಿ ತಗೊಂಡಾಗ ಸುಮಾರು ಜನ ಮಾತಾಡ್ತಾರೆ, ರಘು ಹತ್ರ, ರಕ್ಷಿತಾ ಹತ್ರ, ಭೋಜನ ಅಂತ ಸೂರಜ್ ಹತ್ರ, ಎಲ್ಲರ ಹತ್ರ ಕಾಮಿಡಿ ಮಾಡ್ತಾನೆ, ಎಲ್ಲರ ಹತ್ರ ಕಾಮಿಡಿ ಮಾಡ್ತಾನೆ, ಎಲ್ಲರ ಹತ್ರ ಕಾಲು ಎಳಿತಾನೆ, ಎಲ್ಲ ಮನೆ ಮನೆ ತುಂಬಾ ಆಕ್ಟಿವ್ ಆಗಿರ್ತಾನೆ ಗಿಲ್ಲಿನ ತಗೊಂಡ್ರೆ. ಆ ರೀತಿ ಆದಾಗ ಇಲ್ಲಿ compare to Rashi Gilli is the best ಅಂತ ಹೇಳ್ಬೋದು. ಕೆಲವು ವಿಷಯಗಳಲ್ಲಿ ನೀವು ಹೋಗಿ ಕಾವ್ಯ ಕಂಪೇರ್ ಮಾಡಿ ಕಾವ್ಯದ ಕೆಲಸ ಇವರು ಮಾಡೋದ ಕೆಲಸ. ಸೀಲ್ ಏನಾಗುತ್ತೆ ಅಂದ್ರೆ I love you I hate you ತೆಗೆದ್ರೆ ಏನಾಗುತ್ತೆ, ಯಪ್ಪ ಗಿಲ್ಲಿ ಏನ್ ಹೊಟ್ಟೆ ಉರಿಸ್ತೀಯೋ ಮಾರಾಯ ಅಂತ ಅನಿಸ್ತಾ ಇತ್ತು. ಆಕ್ಚುಲಿ ಹೇಳ್ಬೇಕಂದ್ರೆ ಸೆನ್ಸಿಟಿವ್ ಪಾಯಿಂಟ್ ಎಲ್ಲ ತೆಗಿಬೇಡ ತೆಗಿಬೇಡ ಅಂತೆಲ್ಲ ಸೂರಜ್ ಅವ್ರು ಹೇಳ್ತಾರೆ. ಆ ಟೈಮಲ್ಲಿ ಗಿಲ್ಲಿ ಬಿಡ ಮಾತೇ ಇಲ್ಲ ಗುರು, ನಾನು ಅದನ್ನೇ ತೆಗಿತೀನಿ, ನೀವು ತೆಗೆಯೋದು ಯಾಕೆ, ನಾನು ಅದೇನ್ ತೆಗಿತೀನಿ ಅಂತೆಲ್ಲ ಮಾತಾಡ್ತಾರೆ. ಮತ್ತೆ ನೀವು ಎಪಿಸೋಡ್ ನೋಡಿದ್ರ, ಎಪಿಸೋಡ್ ನೋಡಿದ್ಮೇಲೆ ಈ ಇಬ್ರಲ್ಲಿ ಯಾರು ಸರ್ ಅಂತ ಕಮೆಂಟ್ ಮಾಡಿ. ಯಾಕೆ ಗೊತ್ತಾ, ಇಬ್ರು ಮಾಡೋದು ಅದೇ ಕೆಲಸ. ಈಗ ನನಗೆ ಅನ್ಸಿದ್ದೇನಂದ್ರೆ ಇವರಷ್ಟು ಬಾಂಡಿಂಗ್ ಇವ್ರಿಗೆ ಇಲ್ಲೇ ಇಲ್ಲ, ಅವಾಯ್ಡ್ ಮಾಡಕ್ ನೋಡ್ತಾರೆ, ಇದು ಮಾಡ್ತಾರೆ. ಹೆಸರು ಮಾತ್ರ ಕಾವೇರಿ ಗಿಲ್ಲಿ ಬರ್ತಾ ಇದೆ, ಬಟ್ ಅವರು ಅದು ಅದೇ ತಾನೇ ಮಾಡ್ತಿರೋದು. ಅದಾದ್ಮೇಲೆ ತುಂಬಾ ಜನ ಅದೇ ಟಾಪಿಕ್ ತಗೊಂಡು ಮಾತಾಡ್ತಾ ಇರ್ತಾರೆ, ಅವ್ರ ಜೊತೆಗೆ ಇರ್ತಾರೆ, ಈ ಜೊತೆಗೆ ಇರ್ತಾರೆ, ಅದೇ ಇದೆ ಅದೇ ಇದೆ ಅದೇ ಇದೆ ಅಂತ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಇಬ್ರು ಕೆಲಸ ಮಾಡೋದು ಅದೇ ಕೆಲಸ ಮಾಡ್ತಾರೆ. ಕಂಪೇರ್ ಟು ರಾಶಿಗೆ ಟಾಸ್ಕ್ ಅಲ್ಲಿ ವಿನ್ ಆಗ್ತಾರೆ, ಬೇರೆ ಹತ್ರ ಜಾಸ್ತಿ ಮಾತಾಡಲ್ಲ, ಎಷ್ಟಿರ್ತಾರೆ ಅಷ್ಟನ್ನೇ ಇರ್ತಾರೆ. ಪ್ರತಿಯೊಬ್ರು ಮನೆ ಕೆಲಸ ಮನೆ ಕೆಲಸ ಅಂತ ಗಿಲ್ಲಿ ಬಗ್ಗೆ ಹೇಳ್ತಾ ಇರ್ತಾರೆ. ಗಿಲ್ಲಿ ಕೂಡ ಅದೇ ಹೇಳ್ತಾನೆ, ಮನೆ ಕೆಲಸ ಅಂದ ಬಿಗ್ ಬಾಸ್ ಮನೇಲೆಲ್ಲ ಬೇರೆ ಕೆಲಸ ಕೂಡ ಮಾಡ್ಬೇಕಂತ. ಆ ಟೈಮಲ್ಲಿ ಎಷ್ಟು ಕಾಮಿಡಿ ಮಾಡ್ತಾನೆ ಮಾರಾಯ. ನಾನು ಕಾಮಿಡಿ ಮಾಡ್ತಾ ಇದ್ದೀನಿ, ನಾನು ಕಾಮಿಡಿನೇ ಮಾಡ್ತೀನಿ, ನೀವೇನು ನೀವೇನು ನಾನು ಯಾಕೆ ರಾಂಗ್ ನೀವು ಆ್ಯಕ್ಟಿಂಗ್ ಮಾಡ್ತೀರಾ ಆ್ಯಕ್ಟಿಂಗ್ ಮಾಡ್ತೀರಾ ಅಂತೆಲ್ಲ ಕೇಳ್ತಾರೆ. ಆ್ಯಕ್ಚುಲಿ ಇಲ್ಲಿ ಹೇಳ್ಬೇಕಂದ್ರೆ ಆ ಮಾತಲ್ಲಿ ಗಿಲ್ಲಿನ ಗೆಲ್ಲಕ್ಕಾಗಲ್ಲ ಗುರು, ಅಲ್ಲ ಕೊನೆಗೆ ಒಪ್ಪಿಸ್ತಾರೆ ಅವ್ರನ್ನ, ನೀವು ಅದ ನೀವು ಅದ ನೀವು ಇದ ಅಂತ. ಆ ಗ್ಯಾಪ್ ಕೊಟ್ರೆ ತಾನೇ ಅವ್ರು ಮಾತಾಡಕ್ಕೆ ಏನಾದ್ರು ಮಾಡೋದು. ಸ್ವಲ್ಪ ಓವರ್ ಆಕ್ಟ್ ಮಾಡ್ತಾ ಇದ್ರ ಗಿಲ್ಲಿ ಅಂತ ಅನಿಸ್ತಾ ಇತ್ತು ನಿನ್ನ ಎಪಿಸೋಡ್ ನೋಡಿದಾಗ. ಮತ್ತೆ ನಿಮ್ಗೆ ಹೇಗೆ ಅನ್ಸ ಅಂತ ಕಮೆಂಟ್ ಮಾಡಿ. ಸಿ ಇಲ್ಲಿ ನಾಮಿನೇಷನ್ಸ್ ಅಂತ ಸೀರಿಯಸ್ಸೇ ಇಲ್ಲ ಗುರು. ಈ ಈ ಸೀಸನ್ ಅಲ್ಲಿನ ಕಂಟೆಸ್ಟೆಂಟ್ಗಳು ಏನೇನೋ ಎಲ್ಲೆಲ್ಲೋ ಏನೋ ಮಾತಾಡ್ತಾರೆ ಅಂತ ಅಂತ ಹೇಳ್ತಾ ಅನ್ಸ್ಬೋದು. ಏನಕ್ಕಂದ್ರೆ ಪಾಯಿಂಟ್ ಅವ್ರು ರೈಸ್ ಮಾಡ್ತಾರೆ, ಕಾವ್ಯ ಗಿಲ್ಲಿ ಜೊತೆಗೆ ಇರ್ತಾರೆ, ಅದಕ್ಕೆ ನಾಮಿನೇಟ್ ಮಾಡಿದ ನಂತರ ಮತ್ತೆ ಕಾವ್ಯ ಏನ್ ಮಾಡ್ತಾರೆ, ಮತ್ತೆ ನೀವೇನ್ ಮಾಡ್ತೀರಾ, ನೀವು ಅದು ಅದನ್ನೇ ತಾನೇ ಮಾಡ್ತಿರೋದು, ಇಷ್ಟು ದಿನ ಇಂಟರ್ಪ್ರೇಟ್ ಮಾಡಲ್ಲ, ಅದ್ರ ಬಗ್ಗೆ ಮಾತಾಡಲ್ಲ ಅಂತ ಹೇಳ್ತಾರೆ. ಈಗ ನೀವು ಅದನ್ನೇ ಮಾಡ್ತಾ ಇರ್ತೀರಂತ್ರಿ. ಅದಾದ್ಮೇಲೆ ಗಿಲ್ಲಿ ರಾಶಿಗೆ ನಾಮಿನೇಟ್ ಮಾಡ್ತಾರೆ. ಇಲ್ಲಿ ಅವರು ಲೆಕ್ಕಕ್ಕೆ ಇಲ್ಲ, ರಾಶಿ ಸಾರಿ ಸೂರಜು ಗಿಲ್ಲಿ, ಸೂರಜು ಕಾವ್ಯ ಇವರಿಬ್ರು ಗಿಲ್ಲಿ ಮತ್ತೆ ಸೂರ ರಾಶಿಕಾ ಮಾತಾಡ್ಬೇಕಾದ್ರೆ ಮೊದಲು ಯಾರ್ಯಾರೋ ಇಂಟರ್ಪ್ರೇಟಲ್ ಆಗ್ತಾರೆ, ಏನೇನೆಲ್ಲ ಮಾತಾಡ್ತಾರೆ. ಅವ್ರ ವಿಷಯ ಬಿಟ್ಬಿಟ್ಟು ಇವರೆಲ್ಲ ಮಾತಾಡ್ತಾರೆ. ಜೋಡಿ ಇನ್ನೂ ಇವರು ಇನ್ನೂ ಡಿಬೇಟ್ ಆಗಿಲ್ಲ ಅನ್ಸುತ್ತೆ, ಆ ರೀತಿ ಎಲ್ಲ ಮಾತಾಡ್ತಾ ಇದ್ರು. ಮತ್ತೆ ನಿಮ್ಗೆ ಹೇಗೆ ಅಂತ ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.